ಏನಪ್ಪ ರೋಹಿತ್ ಭಾಯ್, ಅಂತೂ ಇಂತೂ ಇವತ್ತು ಮ್ಯಾಚ್ ಗೆದ್ರೆ? ಹ್ಞೂಪ ಕೊಹ್ಲಿ ಕಕ್ಕ, ಅಂತೂ ಇಂತೂ ಇವತ್ತು ಮ್ಯಾಚ್ ಗೆದ್ದೀವಿ ನಾವು ಒಂದ್ ಇವತ್ತು. ಅಯ್ಯೋ ಯವ್ವ ಕೊಹ್ಲಿ ಕಕ್ಕ, ಕೊಂದ್ರು ಯವ್ವ ನಮ್ಮನ್ನ, ಕೊಂದ್ರು ಯಪ್ಪ, ಕೊಂದ್ರು ಮುಂಬೈದವ್ರು ಕೊಂದ್ರು ಯಪ್ಪ ಕೊಹ್ಲಿ ಕಕ್ಕ. ಇರ್ಲಿ ಇರ್ಲಿ, ಪ್ಯಾಟ್ ಕಮಿನ್ಸೆ, ಸಮಾಧಾನ ಮಾಡ್ಕೊ, ಸಮಾಧಾನ ಸಮಾಧಾನ.
No, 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 no.
ಹೆಂಗ್ ಸಮಾಧಾನ ಮಾಡ್ಕೊಲಿ ಅಪ್ಪ ಕೊಹ್ಲಿ ಕಕ್ಕ? ನಮ್ ಕಡೆದವ್ರು ಯಾರು ಒಬ್ರು ಚಂದಂಗೆ ಆಡ್ಲಿಲ್ಲ. ಆದ್ರೆ ಈ ಸೂರ್ಯಕುಮಾರ್ ಯಾದವ ಅಂತ ಗ್ರೌಂಡ್ನಾಗ 102 ರನ್ ಬಡ್ದು ಯಪ್ಪ. 51 ಬಾಲ್ನಾಗ 102 ರನ್ ಬಡ್ದಪ್ಪ. ದನ ಬಡ್ದಂಗ್ ಬಡ್ದು ಬಿಟ್ಟು ಯಪ್ಪ ಕೊಹ್ಲಿ ಕಕ್ಕ ನಮ್ಮನ್ನ. ಕೊಹ್ಲಿ ಕಕ್ಕ, ದನ ಬಡ್ದಂಗ್ ಬಡ್ದು ಯಪ್ಪ. ಪ್ಯಾಟ್ ಕಮಿನ್ಸ್, ಅಳಬೇಡ ಅಳಬೇಡ. ದೋನ್ಶೆ ದೋನ್ಶೆ ಹೊಡಿಬೇಕಂತ ಮಾಡೀನಿ ಕರೆ ನಾ ಎಲ್ಲ ಇವತ್ತ ಸುಮ್ಮ 100 ಅಟ್ಟ ಹೊಡೆದು ಬಿಟ್ಟೇನಿ.
No, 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 no.
ಇನ್ನೊಂದ್ ಬರ್ಲಿ, ಇನ್ನೊಮ್ಮೆ ಇನ್ನೊಂದ್ ಬಂದ್ರೆ ನೋಡಕ್ಕೆ ಈ ಸೂರ್ಯಕುಮಾರ್ ಯಾರ ಅಂತ ತೋರಿಸ್ತಾನೆ ನಿಮಗ. ಸೂರ್ಯಕುಮಾರ್ ಯಾರ ಅನ್ನೋದು ನಿಮಗೆ ಮುಂದೆ ಮುಂದೆ ತೋರಿಸ್ತಾನೆ. ಇನ್ನ ಇನ್ನ ಮ್ಯಾಚ್ ಇದಾವ. ಸೋತಿರ್ಬೇಕಾರೆ ನಾವು ಎಲ್ಲ ಹಿಂದಿನ ಮ್ಯಾಚ್ಗಳ, ಆದ್ರೆ ಇನ್ನು ಮುಂದೆ ಮ್ಯಾಚ್ ಎಲ್ಲ ಹಿಸ್ಟ್ರಿನ ಕ್ರಿಯೇಟ್ ಮಾಡ್ತೀವಿ. ಸೂರ್ಯಕುಮಾರ್ ಅಂದ್ರೆ ಯಾರತ್ತದೆ? Sky, sky the limit. ಏ ಸೂರ್ಯಕುಮಾರ್ ಯಾದವ, ನೀ ಎಟ್ ಆಡಿದಿ ಗೊತ್ತೈತಿ, ಸುಮ್ಕೊಂಡ್ರೋ ನೀನು. ಎಟ್ ಆಡಿದಿ ನೋಡೇದಿ ನಾವು. ಇದೊಂದು ಮ್ಯಾಚ್ ಆಡಿ ಎಟ್ ಹಾರಾಡ್ತಿ, ಸುಮ್ಕೊಂಡ್ರ.
No, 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 no.
Kohli ಕಕ್ಕ, ಇವತ್ತು ಗೆದ್ದಿರ ನಾವು ನಾಲ್ಕನೇ ಸ್ಥಾನದಾಗ ಮತ್ತೆ ಫಿಕ್ಸ್ ಉಳಿತಿದ್ದೇವೆ. ಇವತ್ತು ಸೋಲಂತ್ಲಿ ಮತ್ತೆ ಚೆನ್ನೈದವ್ರಿಗೆ ಹೆಲ್ಪ್ ಆದಂಗ ಆತು ಯಪ್ಪ ಕೊಹ್ಲಿ ಕಕ್ಕ. ಇವತ್ತು ಗೆದ್ದಿರ ಚೆನ್ನೈದವ್ರಿಗೆ ಅವಕಾಶ ಒಂದ್ ಸ್ವಲ್ಪ ಕಡಿಮೆ ಆಕಿತ್ತು. ನಾವು ಸೋಲಂತ್ಲಿ ಅವ್ರಿಗೆ ಅವಕಾಶ ಮತ್ತೆ ಹೆಚ್ಚಾತು ಯಪ್ಪ ಕೊಹ್ಲಿ ಕಕ್ಕ. ಏನಾದ್ರೂ ಇವತ್ತು ನೀವು ಮುಂಬೈದವ್ರು ಗೆದ್ದಿದ್ದು ನಮಗೆ ಸಂತೋಷ ಐತಿ. RCB ನಮಗ ಮತ್ತೊಂದು ಚಾನ್ಸ್ ಸಿಕ್ಕೈತಿ ಇವತ್ತು. ನೀವು ಏನಾದ್ರು ಸೋತಿದ್ರಿ ಅಂದ್ರೆ ನಮಗೆ ಅವಕಾಶ ಕಡಿಮೆ ಆಕಿತ್ತು. ನೀವು ಮುಂಬೈದವ್ರು ಗೆದ್ದರಿ ನಮಗೊಂದು ಅವಕಾಶ ಸಿಕ್ಕೈತಿ.
No, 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 no.
ಇವತ್ತು ನೀವು ಗೆಲ್ಲೋಣ ನಮಗೆ ಪ್ಲೇ ಆಫ್ ಹೋಗೋ ಅವಕಾಶ ಇನ್ನ ಉಳ್ದೈತಿ, ಇನ್ನ ಉಳ್ದೈತಿ. ಇವತ್ತು ಯಾಕೋ ಕುಂಕುಮ ಪಾಂಡ್ಯನು ಚಲೋನ ಆಡ್ಯಲ್ಲ, 3 ವಿಕೆಟ್ ತೆಗೆದಾನು. ಭಾರಿ ಆಡಿಪ್ಪ ಕುಂಕುಮ ಪಾಂಡ್ಯ ಇವತ್ತು ನೀನು. ಮತ್ತೆ ಕ್ಯಾಪ್ಟನ್ಶಿಪ್ ಭಾರಿ ಮಾಡಿ ಮತ್ತೆ ಇವತ್ತು ನೀನು. ಕೊಹ್ಲಿ ಕಕ್ಕ, ಇವತ್ತು ನಾನು ಮತ್ತು ತಿಲಕ್ ವರ್ಮ ಸೇರಿ ತಿರಿ ತಿರಿ ಬಡ್ದಿ ನೋಡಿ SRH ದವ್ರನ್ನ. ನಾವೊಂದು 102 ರನ್ ಬಡ್ದೆ 50 ಬಾಲಿಗೆ 200 ಸ್ಟ್ರೈಕ್ ರೇಟ್ನಾಗ.
No, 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 no.
Tilak Varma ಒಂದು 37 ರನ್ ಬಡ್ದ. ಇಬ್ರು ಕೂಡಿ ತಿರಿ ತಿರಿ ಬಡ್ದು ಹಿಡ್ಕೊಂಡು ತಿನ್ನಕ್ಕೆ ಹಚ್ಬಿಟ್ಟು ನೋಡಿ SRH ಅವ್ರನ್ನ. ಏನಾದ್ರೂ ಈ ಸಲ ಕಪ್ ನಮ್ದ. ಜೈ RCB. ಇದಕ್ಕೆ ನೀವೇನಂತೀರಪ್ಪ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.